ನಿಮ್ಗೇನಾದ್ರು ಮಾನ ಮರ್ಯಾದೆ ನಾಚಿಕೆ ಇದೆಯೇನ್ರಿ? ಪಂಚ ಪಂಚ ಪ್ರಶ್ನೆಗಳನ್ನ ಪ್ರಶ್ನೆಗಳಾದ್ರೂ ಸರಿಯಾಗಿ ಕೇಳಿ, ಬೇರೆಯವ್ರ ಕೈಲಿ ಬರ್ಸ್ಕೊಂಬಂದು ಕೇಳ್ರಿ. ಜನಗಳು ಸ್ವಲ್ಪ ಇಷ್ಟಪಡಬೇಕು ಅಂತ ಪ್ರಶ್ನೆಗಳು ಕೇಳ್ರಿ. ಏನು ಪ್ರಶ್ನೆ? ಮೊದಲನೇ ಪ್ರಶ್ನೆ, ಡೆತ್ ನೋಟ್ನಲ್ಲಿ ಸಚಿವರ ಹೆಸರಿದ್ದರೂ ಎಫ್ ಐ ಆರ್ನಲ್ಲಿ ಸಚಿವರ ಹೆಸರು ಹಾಕಿಲ್ಲ ಅಂತ ಮೊದಲನೇ ಪ್ರಶ್ನೆ ಕೇಳಿದ್ರಿ. ಡೆತ್ ನೋಟಲ್ಲಿ ಸಚಿವರ ಹೆಸರಿದೆಯಾ? ಅವರ ಡೆತ್ ನೋಟಲ್ಲಿ ಇದೆಯೇನ್ರಿ ಅಶೋಕ್ ಅವರೇ? ಓದ್ಬಿಟ್ಟು ಬಂದು ಪ್ರಶ್ನೆ ಕೇಳ್ರಿ. ಇದು ನನ್ನ ಉತ್ತರ ಮೊದಲನೇ ಪ್ರಶ್ನೆಗೆ. ಎರಡನೇ ಉತ್ತರ, ಎರಡನೇ ಪ್ರಶ್ನೆ, ಸಿ ಎಂ ಯಾವಾಗ ರಾಜೀನಾಮೆ ನೀಡುತ್ತಾರೆ? ಸಿ ಎಂ ಯಾಕೆ ರಾಜೀನಾಮೆ ಕೊಡಬೇಕು? ನೀನು ಯಾವಾಗ ರಾಜೀನಾಮೆ ನೀಡುತ್ತೀಯಪ್ಪ ಅಶೋಕಣ್ಣ? ನೂರ ಎಂಬತ್ತೇಳು ಕೋಟಿ ರು ಗುಳುಂ ಮಾಡಿದ ಅಧಿಕಾರಿಗಳನ್ನೇಕೆ ಬಂಧಿಸಿಲ್ಲ? ಗುಳುಂ ಎಲ್ಲಾಗಿದೆ? ಯಾರೋ ಮನೆ ತಿಂದ್ಬಿಟ್ಟು ಮನೆ ಹೊರಟಾಗ್ಯವ್ರ?
ಸಬ್ಜೆಕ್ಟೇ ಗೊತ್ತಿಲ್ಲ ಅಶೋಕ್.
ಆ ಸಬ್ಜೆಕ್ಟಿಗೆ ಗೊತ್ತಿಲ್ಲದೆ ಏನೇನೋ ಮಾತಾಡ್ತೀರಲ್ರಿ ಅಶೋಕ್ ಅವರೇ. ಸಿ ಐ ಡಿ ಅಂದರೆ ಕಾಂಗ್ರೆಸ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತೀರಿ ನೀವು. ಅಂದರೆ ಈ ತನಿಖೆನ ಸಿ ಐ ಡಿ ಕೊಡೋ ಬದಲು ನಿಮ್ಮದು ನೀವು ಹೇಳ್ತಿದ್ರಲ್ಲ, ಬಿ ಜೆ ಪಿಯವರು ಹೇಳ್ತಿದ್ರಲ್ಲ, ಸಿ ಬಿ ಐನ ಚೋರ್ ಬಚಾವ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ ಅಂತ, ಅವರು ಕೊಡಬೇಕಾಗಿತ್ತಾ? ನಾನು ಹೇಳ್ತಾ ಇಲ್ಲ, ನೀವೇ ಹೇಳಿದ್ರಿ ಸಿ ಬಿ ಐ ಅಂದರೆ ಚೋರ್ ಬಚಾವ್ ಇನ್ವೆಸ್ಟಿಗೇಷನ್ ಅಂತ ಹೇಳಿದ್ರಿ. ಅವರು ಕೊಡಬೇಕಾಗಿತ್ತಾ? ಚೋರ್ಗಳನ್ನೆಲ್ಲ ಬಚಾವ್ ಮಾಡುವಂಥ ಒಂದು ಸಂಸ್ಥೆ ಅಂತ ಹೇಳಿದ್ರಿ. ಆ ಕೆಲಸ ನೀವು ಮಾಡಿಸ್ತಾ ಇದ್ದೀರಿ ಅವ್ರ ಕೈಲಿ, ಅದನ್ನ ಹೇಳ್ಬೇಕಾಯ್ತಾ? ಮೃತ ಅಧಿಕಾರಿಗಳ ಮನೆಯಲ್ಲಿ ಸಿಕ್ಕಿದ ದಾಖಲೆಗಳನ್ನು ಯಾಕೆ ನೀವು ಹೊರಗಡೆ ಹೇಳ್ತಾ ಇಲ್ಲ ಅಂತ. ದಾಖಲೆಗಳನ್ನು ಇನ್ವೆಸ್ಟಿಗೇಷನ್ ಟೈಮಲ್ಲಿ ಹೊರಗಡೆ ಹೇಳೋಕ್ಕಾಗುತ್ತೇನ್ರಿ? ಅಷ್ಟು ಬೇಸಿಕ್ ಸೆನ್ಸ್ ಇಲ್ವೇನ್ರಿ ಅಶೋಕ್ ಅವರೇ?
ಹೋಮ್ ಮಿನಿಸ್ಟರ್ ಆಗಿರುವ.
ನೀವು ಹೋಮ್ ಮಿನಿಸ್ಟರ್ ಬೇರೆ ಆಗಿದ್ರ ಸುಮ್ಮನೆ ಪ್ರೆಸ್ ಮೀಟ್ ಮಾಡಬೇಕು, ಸುಮ್ಮನೆ ಏನೋ ಹೇಳ್ಬೇಕು, ಸುಮ್ಮನೆ ಏನೋ ಮಾತಾಡಬೇಕು, ಸುಮ್ಮನೆ ಏನೋ ಬಂದು ಡೈಲಿ ನ್ಯೂಸಲ್ಲಿರಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ಸರ್ಕಾರನ ಇದು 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 ನನಗೆ ಮಾ ನೀವು ವಿರೋಧ ಪಕ್ಷ ನಾಯಕರಾದ ಮೇಲೆ ಇದು ಮೂವತ್ತ ನಾಲ್ಕನೇ ಬಾರಿ ಸರ್ಕಾರದ ರಾಜೀನಾಮೆ ಕಿತ್ತ ಸಿ ಎಂ ರಾಜೀನಾಮೆ ಕೇಳ್ತಾ ಇರೋದು ನೀವು, ಎಲ್ಲ ಮಂತ್ರಿಗಳು ರಾಜೀನಾಮೆ ಕೇಳ್ತಾ ಇರೋದು ಮೂವತ್ನಾಲ್ಕನೇ ಬಾರಿ. ಡೈಲಿ ರಾಜೀನಾಮೆ ಕೇಳ್ತೀರಿ. ಯಾಕೆ ರಾಜೀನಾಮೆ, ಏನಕ್ಕೆ ರಾಜೀನಾಮೆ ಅನ್ನುವಂಥದ್ದು ಸ್ಪೆಸಿಫಿಕ್ ಆಗಿ ಹೇಳ್ರಿ. ನಿಮ್ದು ಯಾವ ಸಬ್ಜೆಕ್ಟ್ ತಗೊಂಡ್ರು ಎರಡು ದಿವಸ ಮೇಲೆ ನಿಲ್ಲಲ್ಲಪ್ಪ ಅದು. ಈಗ ಪ್ರಜ್ವಲ್ ಅವರು ಬಂದವರೆ, ಅದ್ರ ಬಗ್ಗೆ ಏನು ಮಾಡಬೇಕು ಅಂತ ಹೇಳಿ. ಪ್ರಜ್ವಲ್ ಅವ್ರನ್ನ ನೀವು ಕೇಂದ್ರದಿಂದ ಹಿಡ್ಕೊಂಬಂದ್ರ? ಎಸ್ ಐ ಟಿನವರು ಲುಕ್ ಲುಕ್ ನೋಟಿಸ್ ಕೊಟ್ಟ ಮೇಲೆ, ರೆಡ್ ಲುಕ್ ನೋಟಿಸ್ ಕೊಟ್ಟ ಮೇಲೆ ಆಟೋಮೆಟಿಕ್ಕಾಗಿ ಎಲ್ಲಿದ್ದರೂ ಹಿಡ್ಕೊಂಬರುವಂಥ ಕೆಲಸವನ್ನು ನಾವೇ ಮಾಡ್ತಿದ್ದೋ. ಅದಕ್ಕೆಲ್ಲ ಒಂದು ಡ್ರಾಮಾ ಮಾಡಿ ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟು ನೀನು ಬರಲಿಲ್ಲ ಅಂದರೆ ಅದು ಹಂಗಾಗ್ಬಿಡುತ್ತೆ ಇದು ಹಂಗಾಗ್ಬಿಡುತ್ತೆ ಅಂತ ಹೇಳಿ ತಿರ್ಗಾ ಬರ್ಸುವಂಥ ಕೆಲಸವನ್ನು ಏನೇನೋ ಮಾಡಿದ್ರಿ. ಆ ಪ್ರಜ್ವಲ್ ಕೇಸ್ ಬಗ್ಗೆ ಮಾತಾಡ್ರಿ.
ಹ್ಮ್.